ಇದು ಒರಿಜಿನಲ್ ಈ ಥರ ಐತಿ. ಆ್ಯಕ್ಚುಲಿ ಗ್ಲೂ ಗ್ಲೂ ಏನಿಲ್ಲ ಇದಕ್ಕೊಂದು ಇಂಥದ್ದು ಬಿದ್ದೋಗ್ಬಿಟ್ಟೈತಿ. ಈಗ ಒಂದು ಸೈಡ್ದು ಬಿದ್ದೈತಿ, ಒಂದು ಸೈಡ್ದು ಐತಿ. ಇದು ಒರಿಜಿನಲ್ ಈ ಥರ ಇರ್ತೈತಿ. ಇದು ಬ್ಯಾಕ್ ರೆಸ್ಟ್ ಕ್ಯಾಪ್. ಇದು ಒರಿಜಿನಲ್ ಟೈಪ್ ಇರಲಿಲ್ಲ ಇದು. ಅದು ಒರಿಜಿನಲ್ ಟೈಪ್ದು ಸ್ವಲ್ಪ ಸ್ಮೂತ್ ಇರ್ತೈತಿ, ಇದು ಒಂಥರ ಹಾರ್ಡ್ ಫೈಬರ್ದು ಇದ್ದಂಗೆ ಐತಿ. ಬಟ್ ಏನು ಮಾಡೋಕ್ಕಾಗಲ್ಲ, ಮಾರ್ಕೆಟಲ್ಲಿ ಶಾಪ್ನಾಗ ಇಂಥದ್ದೇ ಸಿಕ್ತು, ಫಿಟ್ ಮಾಡೋಣ ಬರ್ರಿ. ಸ್ವಲ್ಪ ಇದು ಬಿಸಿ ಮಾಡ್ಕೋಬೇಕು, ಬಿಸಿ ಮಾಡ್ಕೊಂಡು ಅಂಟಿಸ್ಬೇಕು. ಏನು ಮಾಡಬೇಕು, ಇದನ್ನು ಜಲ್ದಿ ಪಟ್ ಅಂತೇಳಿ ಹಿಂಗೆ ಹಿಂಗೆ ಮಾಡಿ ಪ್ರೆಸ್ ಮಾಡ್ಬೇಕು ಇದ್ರೊಳಗೆ. ಹ್ಞೂ ಹ್ಞೂ ಈ ಥರ ಪ್ರೆಸ್ ಮಾಡ್ಬೇಕು ಅದನ್ನು. ಟೈಟ್ ಕುಂದ್ರಿಸ್ಬಿಡ್ಬೇಕು ಫಿಕ್ಸ್. ಈಗ ನೋಡಿರಿ, ಮಸ್ತ್ ಫಿಟ್ ಫಿಕ್ಸ್ ಆತು. ಈ ಥರ ಕುಂದ್ರಿಸ್ಬಿಡೋದು, ಈ ಥರ ಫಿಕ್ಸ್ ಕರೆಕ್ಟಾಗಿ ಕುಂತೀಗ ಚೂರು ಕ್ಲೀನ್ ಮಾಡ್ಕೊಂಡ್ರೆ ಆಯ್ತು, ಕರೆಕ್ಟಾಗಿ ಕುಂದಿರ್ತೈತಿ. ಇದಕ್ಕೊಂದಿಷ್ಟು ಗ್ಲೂ ಹಾಕಿ ಅಂಟಿಸ್ಬಿಡ್ತೀನಿ. ಹ್ಞೂ ರೆಡಿ. ಒಂದು ಸ್ವಲ್ಪ ಹಿಂಗೆ ಮಾಡಿ ಅಂಟಿಸ್ಬೇಕು, ಸ್ವಲ್ಪ ಅಂಟಿಸ್ಬೇಕು ಇದಕ್ಕೆ. ಇದು ಎಕ್ಸಾಕ್ಟ್ ಸೈಜ್ ಐತೆ ಅದಕ್ಕೆ. ಮತ್ತು ಆಮೇಲೆ ಭಾಳ ಕುಂದ್ಸೋರ ಅಂಟ್ಕೊಳಂಗಿಲ್ಲ ಇದು. ಹಿಂಗೆ ಸ್ವಲ್ಪ ಹಿಂಗೆ ಹೊಡಿಬೇಕು ಇದಕ್ಕೆ. ಹ್ಞೂ.